ಎಲ್ಲರಿಗೂ ನಮಸ್ಕಾರಗಳು. ಶಾಲೆಯ ವಾರ್ಷಿಕೋತ್ಸವದ ಭಾಷಣ. ಈ ಭಾಷಣ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಂದು ನಮ್ಮ ಶಾಲೆಯ ವಾರ್ಷಿಕೋತ್ಸವದ ಆಚರಣೆಯಲ್ಲಿ ನಾವು ತುಂಬ ಸಂತೋಷದಿಂದ ಇದ್ದೇವೆ, ಇವೆ, ಸಂತೋಷದಿಂದ ಇದೆ, ಇವೆ. ಇಂದು ನಮ್ಮ ಶಾಲೆಯ ವಾರ್ಷಿಕೋತ್ಸವ ಆಚರಣೆಯಲ್ಲಿ ನಾವು ತುಂಬ ಸಂತೋಷದಿಂದ ಇವೆ. ಸಾರಿ, ಇವೆ ರಾಂಗ್ ಆಗುತ್ತೆ, ಸಂತೋಷದಿಂದ ಇದ್ದೇವೆ ಅಂತ ಆಗಬೇಕು. ನೀವು ಇದ್ದೇವೆ ಅಂತ ಮಾಡಿಕೊಳ್ಳಿ. ಇಂದು ಭರವಸೆಯ ಮೇಣದ ಬತ್ತಿ ಬೆಳಗುತ್ತಾ ನಾವು ಶಾಲೆಯ ವಾರ್ಷಿಕೋತ್ಸವ ಆಚರಣೆ ಮಾಡೋಣ. ಇಂದು ಭರವಸೆಯ ಮೇಣದ ಬತ್ತಿ ಬೆಳಗುತ್ತಾ ನಾವು ಶಾಲೆಯ ವಾರ್ಷಿಕೋತ್ಸವ ಆಚರಣೆ ಮಾಡೋಣ. ಇದು ನೀವು ಕರೆಕ್ಟಾಗಿ ಮಾಡಿಕೊಳ್ಳಿ, ಸಂತೋಷದಿಂದ ಇದ್ದೇವೆ ಅಂತ. ಓಕೆ, ರಾಂಗ್ ಆಗಿದೆ ಅಂತ ಕಮೆಂಟ್ ಮಾಡಬೇಡಿ, ನೀವು ಕರೆಕ್ಟಾಗಿ ಮಾಡಿಕೊಳ್ಳಿ. ಅರ್ಜೆಂಟಾಗಿ ಸ್ಪೀಡಾಗಿ ಬರೆಯುವಾಗ ಸ್ವಲ್ಪ ರಾಂಗ್ ಆಗುತ್ತೆ. ನಾವು ತುಂಬ ಸಂತೋಷದಿಂದ ಇದ್ದೇವೆ. ಇಂದು ಭರವಸೆಯ ಮೇಣದ ಬತ್ತಿ ಬೆಳಗುತ್ತಾ ನಾವು ಶಾಲೆಯ ವಾರ್ಷಿಕೋತ್ಸವ ಆಚರಣೆ ಮಾಡೋಣ. ಶಾಲೆಯು ನಗು ಮತ್ತು ಕಣ್ಣೀರು ಇಬ್ಬರ ವೈಫಲ್ಯಗಳ ನೋವು ಮತ್ತು ವಿಜಯಗಳ ವೈಭವ. ಆದರೆ ನಾವು ಮುಳ್ಳುಗಳು ಮತ್ತು ಗುಲಾಬಿಗಳನ್ನು ದಾಟಿ ನಾವು ಎಲ್ಲವನ್ನೂ ಕಲಿಸುತ್ತೇವೆ. ಶಾಲೆಯು ನಗು ಮತ್ತು ಕಣ್ಣೀರು ಇಬ್ಬರ ವೈಫಲ್ಯಗಳ ನೋವು ಮತ್ತು ವಿಜಯಗಳ ವೈಭವ. ಆದರೆ ನಾವು ಮುಳ್ಳುಗಳು ಮತ್ತು ಗುಲಾಬಿಗಳನ್ನು ದಾಟಿ ನಾವು ಎಲ್ಲವನ್ನೂ ಕಲಿಸುತ್ತೇವೆ. ಏಕೆಂದರೆ ಕಲಿಕೆ ಹಗುರವಾಗಿರುತ್ತದೆ ಮತ್ತು ಈ ಮೇಣದ ಬತ್ತಿಗಳು ಬೆಂಕಿಯಂತೆ ಉರಿಯಲಿ ಮತ್ತು ಅದರ ಬೆಳಕು ಜ್ಞಾನದ ಮಾರ್ಗವನ್ನು ಬೆಳಗಿಸುತ್ತದೆ. ನಮ್ಮ ಶಾಲೆಗೆ ಈಗಾಗಲೇ 60 ವರ್ಷಗಳು ಒಂದು ಕ್ಷಣದಂತೆ ಹಾರಿ ಹೋದವು. ನೀವು ನಿಮ್ಮ ಶಾಲೆಗೆ ಎಷ್ಟು ವರ್ಷವಾಗಿರುತ್ತಲ್ಲ ಅದನ್ನು ಬರೀ 60, 100, 50. ಓಕೆ, ನಮ್ಮ ಶಾಲೆಗೆ ಈಗಾಗಲೇ 60 ವರ್ಷಗಳು ಒಂದು ಕ್ಷಣದಂತೆ ಹಾರಿ ಹೋದವು ಬಂದು. ಇಂದು ವಾರ್ಷಿಕೋತ್ಸವ. ನಾವು ಮಕ್ಕಳಿಗೆ ಜ್ಞಾನದ ಏಣಿಯ ಉದ್ದಕ್ಕೂ ನಡೆಸುತ್ತೇವೆ. ಸ್ನೇಹವನ್ನು ಗೌರವಿಸಲು ನಾವು ಅವರಿಗೆ ಕಲಿಸುತ್ತೇವೆ. ಇಂದು ನಾವು ಮಕ್ಕಳಿಗೆ ಜ್ಞಾನದ ಏಣಿಯ ಉದ್ದಕ್ಕೂ ನಡೆಸುತ್ತೇವೆ. ಸ್ನೇಹವನ್ನು ಗೌರವಿಸಲು ನಾವು ಅವರಿಗೆ ಕಲಿಸುತ್ತೇವೆ. ನಾವು ಮಕ್ಕಳಿಗೆ ಉಷ್ಣತೆ ಮತ್ತು ಬೆಳಕನ್ನು ನೀಡುತ್ತೇವೆ. ಅದರದೇ ಉದಾಹರಣೆಯಿಂದ ನಾವು ಸ್ಫೂರ್ತಿ ಪಡೆಯುತ್ತೇವೆ. ಇಂದು ನಾವು ಮಕ್ಕಳಿಗೆ ಏನೇನು ಕಲಿಸ್ತೀರಿ, ನಿಮ್ಮ ಶಾಲೆಯಲ್ಲಿ ಮಕ್ಕಳಿಗೋಸ್ಕರ ಏನೇನು ಮಾಡ್ತೀರಿ, ಅದನ್ನೆಲ್ಲ ನೀವು ಡೀಟೇಲ್ ಆಗಿ ಹೇಳ್ತಾ ಹೋಗ್ಬೋದು. ಬುದ್ಧಿವಂತ ಸಲಹೆಯೊಂದಿಗೆ ಯಾವಾಗಲೂ ಸಿದ್ಧ ಮತ್ತು ನಾವು ಮಕ್ಕಳ ಆತ್ಮಗಳ ರೋಮಾಂಚನವನ್ನು ಅರ್ಥ ಮಾಡಿಕೊಳ್ಳುತ್ತೇವೆ. ನಾವು ಶಿಕ್ಷಕರಾದವರು ಮಕ್ಕಳ ಜೊತೆಗೆ ಯಾವ ರೀತಿ ಬೆರೆಯುತ್ತೇವೆ, ಅವರ ಜೊತೆ ಯಾವ ರೀತಿ ಒಂದು ಸುಂದರವಾದ ಬಾಂಧವ್ಯದಿಂದ ಅವರಿಗೆ ಪಾಠವನ್ನು ಕಲಿಸುತ್ತೇವೆ ಎಂಬುದರ ಬಗ್ಗೆ ನಾವು ಹೇಳ್ತಾ ಹೋಗ್ಬೋದು. ಬುದ್ಧಿವಂತ ಸಲಹೆಯೊಂದಿಗೆ ಯಾವಾಗಲೂ ಸಿದ್ಧ ಮತ್ತು ನಾವು ಮಕ್ಕಳ ಆತ್ಮಗಳ ರೋಮಾಂಚನವನ್ನು ಅರ್ಥ ಮಾಡಿಕೊಳ್ಳುತ್ತೇವೆ. ಮಕ್ಕಳೆಂದರೆ ಪ್ರೀತಿ, ಮಕ್ಕಳೆಂದರೆ ಹೂಗಳು. ಒಂದು ಶಾಲೆ ಸುಂದರವಾದ ಕೇಂದ್ರ ಬಿಂದುಗಳಂದರೆ ಅದು ಮಕ್ಕಳು ಅಂತ ಮಕ್ಕಳಿಗೋಸ್ಕರ ಶಿಕ್ಷಕರು ಸದಾ ಅವರ ಶ್ರಮವಹಿಸಿ ವಿದ್ಯಾ ಬುದ್ಧಿ ದಾನ ಮಾಡಲು ನಿಂತಿರುತ್ತಾರೆ. ಅದೇ ರೀತಿ ಇಂದು ನಾವು ನಮ್ಮ ಮಕ್ಕಳಿಗೆ ಯಾವ ರೀತಿ ವಿದ್ಯಾಬುದ್ಧಿ ಕೊಡಬೇಕು, ಅವರನ್ನು ಯಾವ ರೀತಿ ಈ ಸಮಾಜದಲ್ಲಿ ಉತ್ತಮ ನಾಗರಿಕರನ್ನಾಗಿ ಮಾಡಬೇಕು ಎಂಬುದರ ಬಗ್ಗೆ ಪ್ರತಿಯೊಂದಾಗಿ ನೀವು ನಿಮ್ಮ ಒಂದು ವಾರ್ಷಿಕೋತ್ಸವದ ಭಾಷಣದಲ್ಲಿ ಹೇಳ್ಬೋದು. ನಿಮಗೂ ಕೂಡ ಈ ಭಾಷಣ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.